ಕಿಸ್ಬಾಯ್ ಅತ್ತಿ ನಮ್ಮ ಅಪ್ಪ
ಬೈ.
ಹ್ಮ್, ಹೇಳಪ್ಪ.
ಸಿಂದಿಗೆಯವರು ನೋಡಕ್ ಬರ್ತೀನಿ ಅಂದಾರ.
ಹಾ.
ಸುಮ್ಮ ನಾ ಅಂತೂ ತೋರ್ಸಬೇಕು. ಮಗಳಿಗೆ ಮನ್ಯಾಗ ಇಟ್ಕೊಂಡ್ ಕುಂದ್ರಕ್ ಆಗ್ತದ, ನೀ ಮನ್ಯಾಗ ಇರಕ್ ಆಗ್ತದ?
ಹ್ಮ್.
ಅದಕ್ಕೆ ಒಂದು ಫಸ್ಟ್ ಮುಹೂರ್ತ ಮುಂದ್ ಮಾಡಿ ಬರ್ಲಕತ್ತಾರ. ಅದಕ್ಕೆ ಫಸ್ಟ್ ಬರ್ಲಕತ್ತಾರ ಬ್ಯಾಡ ಅಂತ ಹೇಳ್ಕಿಸಿಂದ್ರ ಅದು ಅಡ್ಡ ಕಲ್ಲು ಹಾಕೋದು ಬ್ಯಾಡ. ಅದಕ್ಕೆ ಅವ್ರು ಹ್ಯಾಂಗ ಇರ್ಲಕ್ಕ ಬಂದು ತೋರ್ಸ ಹೆಣ್ಣದ ನೋಡ ತೋರ್ಸಂಗಮ್ಮ ಅವ್ರಿಗೆ.
ಆಯ್ತು.
ನೋಡಮ್ ಬರ್ತಾರ ಅವ್ರು. ಬಂದ್ರಪ್ಲೆ ಏನತ್ತಾರ ಅವ್ರು, ಏನೇನದ ಏನೇನಿಲ್ಲ ನೋಡಮ್.
ಇಲ್ಲ, ತೋರಿಸ್ತೆಪ್ಪ, ಬರೋಬರಿ ಅದ. ಈಗಿನ ಮಂದಿ ಕೆಟ್ಟ ಸುಮಾರು ಅದ. ಅಟ್ಟಿದು ಅದ, ಇಟ್ಟಿದು ಅದ, ಅದೊಂದ್ ಅತ್ತಾರ. ಅದ್ರಾಗ ಹೆಣ್ಣ ಈ ಗಂಡನ ನೋಡ್ಲಿಕ್ ಬರ್ತಾನಂತಿ, ಬರೋಬರಿ ಅದ. ಆದ್ರ ಮುದುಕಿದಕ್ ಬಂದಂದ್ರ ಏನ್ ಮಾಡ್ದ? ಅವನಿಗೂ ಮಾಡ್ಕೊಂಡ್ ಐತಿ ಏನು?
ನೋಡಮ್. ಬರ್ತಾನ, ಅವನು ಬರ್ತಾನ, ಹುಡುಗನು ಬರ್ತಾನ, ಅವ್ರ ನಾಲ್ಕು ಮಂದಿ ಹಿರಿಯರು ಬರ್ತಾರ.
ಹ್ಞೂ, ಮತ್ತ ಒಳಗ್ ಡೂಪ್ಲಿಕೇಟ್ ಕೂತಾವು.
ಅವ್ರು ನಿಮ್ಮ ಮಾಡ್ಕೊಡೋ ಹುಡುಗನ ಬೈಲಿ ಕೇಳೋಣ ಬೇಡ. ನಾಲ್ಕು ಮಂದಿ ಊರಾಗ ಹಿರಿಯರು ಬಂದಿರ್ತಾರ.
ಹಾ.
ಹೆಂಗ ಏನ್ ಸುದ್ದಿ ಜರ ವಿಚಾರ ಮಾಡಮ್. ಹಿಂಗ ಏನ್ ಆಸ್ತಿ ಆದವನಿಲ್ಲೋ, ಏನ್ ಉದ್ಯೋಗ ಮಾಡ್ತಾನ, ಹಾ, ಮತ್ ಏನೇನು ಏನೇನೋ ಅವ್ರ ಬಿಲ್ಡಿಂಗ್ ಬಿಲ್ಡಿಂಗ್ ಏನೇನೋ ಎಲ್ಲ ಸ್ವಲ್ಪ ವಿಚಾರ ಮಾಡಿ ಕೊಡ್ತಾನೆ. ನಾವು ನಿನಗೆ ಮತ್ತೆ ಎಲ್ಲಾರು ಒಯ್ದು ಕೊಟ್ರು ನಾ ಹುಚ್ಚಿಗಿಚ್ಚಿದ್ದೆ. ಅಪ್ಪ ನನಗಟ್ ಕಾಗಿಲ್ಲ, ಹುಚ್ಚಿ ಹುಚ್ಚಿಯಾಗಿ ಮಾತಾಡ್ತೇನೆ ನೀನು.
ಇಲ್ಲಪ್ಪ, ಈಗಿನ ಮಂದಿ ಡೂಪ್ಲಿಕೇಟ್. ಯಾಕಂದ್ರ ನನ್ ಗೆಳತಿಯರ್ದಂಗ ಎಷ್ಟೋ ಮಂದಿ ಆಗ್ಯದ.
ನಿನ್ಗೆ ಒಬ್ರು ಆದ್ರೆ ಎಲ್ಲಾರು ಆತ, ಹಿಂಗ್ಯಾಕ್ ಮಾತಾಡ್ತಿ?
ಅಯ್ಯ, ನಾಲ್ಕೈದ್ ಮಂದಿ ಇದು ನೋಡ್ ಬಂದಿನ.
ಇದು ನೋಡು.
ಅವ್ರ ಹುಡುಗರು ನೋಡ್ಲಿಕ್ ಬಂದಾರ ಬಾ ನನ್ ಕೂಡ ನಾ ಸಂಗಟ ಹೋಗಿದ್ನ. ಅವ್ರೇನ್ ಗೊತ್ತದ? ಯಾವಾಗ ಹುಡುಗಿ ಅಂದ್ರ ಕೇಳಿದ್ರ ಏನ್ ಹೇಳ್ಬೇಕು ಅವ್ರು? ನಾನೇ ಅಂತ ತೋರ್ಸ್ಯಾರ ಅವ್ರಲ್ಲಿ.
ಇನ್ನ ನೋಡಕರೆ ಬರ್ಲಕತ್ತಾರ, ಅದು ನೋಡೋಣ ಮುಂದ್ ಪಿಟ್ ಅನ್ನೋದು ಪಟ್ ಅಂತ ಮಾತಾಡೋದ್ ಬಳಕ ಇಲ್ಲ, ಅವ್ರೆಲ್ಲ ಆಸ್ತಿ ಗೀಸ್ತಿ ಇತ್ತು, ಎಲ್ಲ ಠೀಕ್ ಇದ್ರು, ಚಂದ ನೋಡ್ಕೊಂಡು ಹೋಗ್ತಿರು.
ನೀ ಚಂದಾಗಿ ನೋಡ್ದೆ ಅಂದ್ರಪ್ಪ ಅದು ಹೇಳುತ್ತಿಲ್ಲ.
ಮೇನ್ ಅದು ಇಂಪಾರ್ಟೆಂಟ್ ಅಲ್ಲ, ಊರಾಗ ಅವ್ರ ಮರ್ಯಾದೆ ಹೆಂಗದ, ನಾಲ್ಕು ಮಂದಿ ಬೇಕಾದವ್ರು ಹೆಂಗಾರು, ಇದು ಮೊದಲು ನನಗೆ ಬೇಕಾಗ್ಯದ.
ಹಾ.
ನಿನಗಾದ್ರೂ ಹೇಳ್ತೀನಿ, ನಿನಗೆ ಚಂದ ತೋರ್ಸ, ನಾವು ತೋರಿಸಿ ಹ್ಞೂ ಅಂದ್ಬೇಕು. ನಿನಗೆ ಒಪ್ಪಿಗೆ ಇದ್ರೆ ಮಾಡಮ್, ಆಯ್ತಾ?
ಆಯ್ತು.
ನಾವು ಚಂದ ಲಗ್ನ ಮಾಡಿ ಕೊಟ್ಟು ಬಿಡ್ತೇವೆ.
ಯಾವ ಊರ್ದವ್ರ ಅಂದಿವ್ರು?
ಸಿಂಧಿಯವ್ರು.
ಸಿಂದಗಿಯವ್ರು.
ಸಿಂಧಿಯವ್ರು ಬರ್ಲಕತ್ತಾರ ಫೋನ್ ಹಚ್ಚಾರ.
ನನ್ ಗೆಳತ್ಯಾರ ಒಂದ್ ಜರ ಸಿಂದಗಿಯವ್ರನ್ನ ಕೆಟ್ಟ ಲಪಟ್ರ ಅಂದಿರು ಪರವಾಗಿ.
ಏ, ಇಲ್ಲ, ಮೊದಲ ನೋಡಮ್ಮ.
ಮತ್ತ್ ಇದನ್ನ ಹಂಗೆ ಅಂತದ್ ಹುಟ್ಟದ್ ಬಂದ್.
ಹಿಂದ್ರಡಿ ನೋಡೋದ್ ಬಳಕ ನಿಮ್ ಗೆಳತಿಯರ್ ಫೋನ್ ಹಚ್ಚಿ ಕೇಳಕತ್ತಿ, ಹಿಂಗ ಹಿಂಗ್ ಬಂದಿರು, ಇಂಥವ್ರ ಅಡ್ರೆಸ್ ಅದ, ಇಂಥವ್ರ ಮನಿ ಬರ್ತದ ಅಂತ ಕೇಳ್ಕೊಂಡು ಆಮೇಲೆ ಒಳಗಿನ ತಕೊಂಡ್ ಬಳಕೆ ಮಾತಾಡಮ, ಆಯ್ತಲ್ಲ? ನಿಮ್ ಗೆಳತಿಯರ್ ಕೇಳಕತ್ತಿ.
ಆಯ್ತು. ಅವ್ರ ಬಂದ್ ಹೋದ ಮ್ಯಾಲ, ಇಲ್ಲಾಂದ್ರ ಅವ್ರ ಅಲ್ಲಿ ಕುಂಡ್ರಲಿ, ನಾ ಈ ಕಡೆ ಮನ್ಯಾಗ ಬಂದ್ ಮತ್ ಫೋನ್ ಹಚ್ಚಿ ಕೇಳ್ತವ್ರಿ.
ಆಯ್ತು, ಇದು ಅವು ಚುನುಮುರ್ ಇದ್ದು ಅಂದ್ರ ಚುನುಮುರ್ ಸುಸ್ಲಾ, ಅದೇ ಸುಸ್ಲಾ ಮಾಡಿ ಬಿಡಕತ್ತಿ.
ಆಯ್ತು.
ಶಿಸ್ತಿನಾಗಿ ಚಾ ಮಾಡೋಣ. ಫಸ್ಟ್ ಒಂದ್ ಜರ ಬರೋಣ, ಲಿಂಬು ಶರ್ಬತ್ ಮಾಡ್ಕೊಡ್ತೇನೆ, ಲಿಂಬಿಕಾಯಿ ಅದೆಲ್ಲ.
ಶರ್ಬತ್ತೆ ಮಾಡಾಮ. ಈಗ ಎಲ್ ಚಾ ಕುಡಿತಾವ ಬಿಸಲಾಗ, ನಿಗರ್ ಗಿರ್ ಹೋಗ್ಯಾವ ಬಂದವ್ ಎಲ್ಲ.
ಅನುಬಾರ ಮುಹೂರ್ತ ಮುಂದ ಏನು ಹುಚ್ಚಿದ್ದೆ ಏನು?
ಇಲ್ಲ, ನಾನ್ ನಿನ್ ಮುಂದೆ ಅಲ್ಲತ್ತೀನಿ, ಅವ್ರ ಹಂಗ ಹಂಗ
ಏ ಹುಚ್ಚಿ. ಹುಚ್ಚ ಮಗಳತ್ತೆ ನಾ ಏನಪ್ಪ.
ಬೀಗ್ತಾನ ಯಾರ್ ತಂದ್ರಪ್ಪ?
ನಮ್ ದೋಸ್ತ ಬಲವಂತ ಹೇಳನು.
ಹಾ.
ಅವ ಅಲ್ಲೇ ಸಿಂದಗಿ ಮಗ್ಲಕ್ ಒಂದ್ ಯಾವ್ದೋ ಊರಲ್ಲಿ ಅಲ್ಲೇ ಇರ್ತಾನವ.
ಹಾ.
ಅದಕ್ಕೇನೋ ಅವನಿಗೆ ಪರಿಚಯದವ್ರನ್ನ ಆಗ್ಬೇಕತ್ತ. ನಾ ಒಟ್ಟು ಒಳಗೆ ನಾವು ನನಗ್ ದೋಸ್ತಿ ಹತ್ತದ ತಗೊಂಬಂದಿ, ನಾ ಎಲ್ಲೇ ಸುಮ್ ಸುಮ್ನೆ ಹೊರಗೆ ಒಯ್ದು ಕೊಟ್ಟು ಇರೋದೊಂದು ಮಗಳಿಗೆ.
ಆಯ್ತ್ ಆಯ್ತ, ಅವ್ರು ಇಡ್ತಾನ ಹೇಳ್ಬೇಕಿಲ್ಲ, ಪಾಪ ಸುಮ್ಮನೆ ಬೈದವ್ರಿಗೆ ನಾ.
ಇಲ್ಲ, ಹಂಗೇನಿಲ್ಲ. ಅವ್ ನಮ್ಮ ದೋಸ್ತ್ ಕರ್ಕೊಂಡ್ ಬರ್ಲತ್ತಾನ, ವಿಚಾರ ಮಾಡಮ್. ವಿಚಾರ ಮಾಡಿ ಅವ್ನ ನಮ್ಮ ದೋಸ್ತ ಕೇಳ್ಕೊಂಡು ಆಮೇಲೆ ಒಂದ್ಸಲ ನಿಮ್ ಗೆಳತಿಯರ್ನ ಹಾರೈತಿಲ್ಲ ಅಲ್ಲಿ, ಅವ್ರಿಗೆ ಒಂದ್ ಸ್ವಲ್ಪ ನೋಡ್ಕೊಂಡು ಹಿಂಗೆ ಇಂಥವ್ರ ಮಂತನ ಹೆಂಗದ ನೋಡಂತ ಹೇಳನು.
ಹ್ಮ್.
ವಿಚಾರ ಮಾಡೋ. ನೀ ಏನದ ಸ್ವಲ್ಪ ಏನಾರ ನಾಷ್ಟಾ ಗೀಷ್ಟಕ್ಕೆಲ್ಲ ವ್ಯವಸ್ಥೆ ಇರು. ನಾ ಇಲ್ಲಿ ಹೊರಗೆ ಬರ್ತಂದ ಬೋತೆ ಬರೋ ಟೈಮ್ ಆಗಿರ್ಬೇಕು.
ಆಯ್ತು.
ನಾ ಇಲ್ಲೇ ಹೊರಗೆ ಕುಂದಿರ್ತೀನಿ, ಒದರನ ಬರಾಕತ್ತೀನಿ.
ಹಾ ಹಾ.
ಹೋಲಿ.
ಹಾ.
ಇಲ್ಲಿ ಕುಂದಿರ್ತೀನಿ ನಾ ಹೊರಗೆ ಕಟ್ಟಿ ಮ್ಯಾಗ.
ಆಯ್ತು.
ನನಗೊಂದ್ ಕಪ್ ಚಾ ಮಾಡಿ ಕೊಡ್ತೇನೆ ಹಾಕತ್ತಾನ.
ಚಾ ಈಗ ಬೀಗರ್ ಬರ್ನ ಅವಾಗ ಶರ್ಬತ್ ಕುಡಿಯಾಕತ್ ಬಿಡಪ್ಪ.
ಬ್ಯಾಡ ಬಿಡ, ಒಟ್ಟ ಬೀಗರ್. ಆಯ್ತ, ಅವಾಗ ಕುಡಿತೀನಿ. ನೋಡಮ್, ಮಗಳಿಗೊಂದು ನೋಡ್ಲಿಕ್ಕೆ ಬರ್ತಾ ಅಂದ್ರ ನೋಡಮ್, ಬಸ್ಸು ಗೌಡ್ರಿ ಫೋನಾರ ಹಚ್ಚಮ್ಮ. ಸುಮ್ಮ ಅವ್ರೊಬ್ರು ಮನೆ ಕಡೆ ಬಂದ್ರಂದ್ರ ನಮ್ಮ ದೋಸ್ತನ ಅಂತ ಬಿಡು, ಬಲವಂತ ಕರ್ಕೊಂಡ್ ಬರ್ತಾನೆ. ಬೀಗರ್ ಕಡೆದೇ ಬರ್ಲಾಕ ನಮ್ಮ ಕಡೆದನ ಎಲ್ಲ ಕಡೆ ಬರೋರು. ಹಲೋ ಗೌಡ್ರ, ನಮಸ್ಕಾರ ರೀ. ಎಲ್ಲಿದ್ದೀರಿ? ಚೌಡಿ ಮುಂದ್ರಿ. ಜರ ಈ ಕಡೆ ಮನೆ ಕಡೆ ಬರಲ್ಲ. ಅದು ನಮ್ಮ ಹುಡುಗಿ ಒಂದ್ ಜರ ನೋಡ್ಲಿಕ್ಕೆ ಬರ್ತಾರತ್ರಿ ಗೌಡ್ರ. ಜಲ್ದಿ ಬರ್ತೀರಿ ಗೌಡ್ರ? ಹಾ, ಹಾಗೆ ಇಲ್ಲ, ಬಂದ್ ಬಂದ್ ಅಂದ್ರೆ ಬಂದೇ ಬಿಟ್ರಿ ಗೌಡ್ರು. ಜರ ಜಲ್ದಿ ಬರ್ರಿ ಗೌಡ್ರ, ನಾ ಇಲ್ಲೇ ಮನ್ಯಾಗ ಇದೀನಿ ರೀ. ಮತ್ತೆ ಅವ್ರು 11:30 ಮತ್ತೆ ವಾಪಸ್ ಹೋಗೋರು ಅದಾರತ್ರಿ, ಬಂದ್ ಬಿಡ್ರಿ ಗೌಡ್ರು.
ನಮಸ್ಕಾರ.
ಬರ್ರಿ ಬರ್ರಿ. ಫೋನ್ ಹಚ್ಚಿಡೋದ್ರ ಬನ್ನಿ. ಇಲ್ಲೇ ಸನಿನೇ ಇದ್ರಿ ಕಾಣಿಸ್ತದ.
ಇಲ್ಲೇ ಸನಿಪಿದ್ ನಾನು.
ದಮ್ರಿ ಗೌಡ್ರಿ, ಇಲ್ಲಿ ಒಂದು ಏನ್ರಿ ಹಾಸ್ತ ಹಾಸ್ ದಮ್ರಿ ಗೌಡ್ರು.
ನೀ
ನಾವು ಆರಾಮ್ರಿ, ಮನೆ ಕಡೆ ಎಲ್ಲ ಆರಾಮ್ರಿ ಗೌಡ್ರ.
ಎಲ್ಲ ಆರಾಮ.
ಇದು ಸಿಂದಗಿಯವ್ರು ಇವತ್ತು ಹುಡುಗಿ ನೋಡ್ಲಿಕ್ಕೆ ಬರ್ಲಕತ್ತಾರ್ರಿ.
ಬರೋಲ್ಲ.
ಸುಮ್ಮನೆ ಊರ ಅವ್ರಿಗೆ ಸುಮ್ಮನೆ ನಾವು ನೀವು ಹಿರಿಯರ ಆತ್ರಿ ಊರಾಗ, ಗೊತ್ತದ ವಿಷಯನೇ ಅದ.
ಹೌದು.
ಮಾತಾಡ್ಕಿಸಿದ್ರೆ ಏನ್ರ ಒಂದು ಮತ್ತೇನು ಆರಾಮಲ್ರಿ?
ಹಾ, ಆರಾಮ.
ನೀರ್ ತರ್ಲಿ ಗೌಡ್ರು ಕುಡ್ಲಿಕ್ಕೆ?
ನೀರ
ತರ್ತಾರೆ ಗೌಡ್ರು, ತರ್ತಾರೆ. ತೋರಿ ಗೌಡ್ರು, ನೀರು ಕುಡೀರಿ.
ಹಾ.
ಊರ ನಿಮ್ಮಂತ ಹಿರಿಯ ಮನುಷ್ಯರು ಇರ್ಬೇಕ್ರಿ ಗೌಡ್ರ. ಹಿಂಗ ಪಟ್ನೆ ಕರೆದು ಯಾರು ಬರ್ತಾರೆ ಹೇಳ್ರಿ? ಸುಲ್ತಾನ್ ಬೇಕನ್ನತ್ತ ನೀವು ಬಂದಿರ್ತೀರಿ ಗೌಡ್ರ.
ಬಾ, ನಾನು ಇಲ್ಲೇ ಇಲ್ಲೇ ಕೂತಿದ್ ನಾನು, ನೀ ಫೋನ್ ಹತ್ತ ಬಂದೆ.
ಇಲ್ಲ, ಚಲೋ ಮಾಡಿದ್ರಿ ಗೌಡ್ರ. ಅದು ಇರೋದು ಒಂದೇ ಹುಡುಗ್ರಿ ಗೌಡ್ರ ನನಗೆ.
ಒಂದೇ ಹುಡುಗಿ ಏನು?
ಜಂಬ ಅಂತ ಅಮ್ಮನೆ ಆಗ್ಬೇಕಲ್ರಿ.
ಹಾ, ಬಲು.
ಮಾಮ, ಈ ಗೌಡ್ರಿಗೆ ಹೆಣ್ಣು ನೋಡ್ ನೋಡ್ ಸಾಕಾಗ್ಯದ.
ಹ್ಮ್.
ಗೌರಿ, ನೀವೊಂದ್ ಸಕ್ಸಸ್ ಮಾಡು ನೋಡ.
ಹ್ಮ್, ಯಾಕೆ ಭಾಳ ನೋಡ್ರಿ ಏನು?
ಒಂದ್ ಒಂದ್ ಏನಿಲ್ಲ ಅಂದ್ರ ಒಂದ್ 10-20 ಹೆಣ್ಣು ನೋಡಿದೇನು.
ಅಲ್ಲ ಅಲ್ಲ ಅಲ್ಲ, ಹಾ.
ಬರೇ ಮೂಗ್ ಯಾಸತನ ಒಂದ್ ಒಂದ್ ಕಾಲ್ ಬಟ್ಟ ಡಗ್ಲಾವ, ಸ್ವಲ್ಪ ಬಾಯ ಡಗ್ಲಾವ, ಕಣ್ಣು
ಹ್ಮ್ ಹ್ಮ್ ಇಲ್ಲ, ನೋಡೋಣ.
ಬಲು
ಹಾಂ ರೀ.
ಡಗ್ಲಾತರ.
ಅಂತ ಸಣ್ಣ ಪಾರಾಗ ತಿಳದ ಬ್ಯಾಸರ ಆಗ್ಯದ ಅಂತ ಹೇಳಿ.
ಹ್ಮ್ ಹ್ಮ್ ಮತ್
ಅದಕ್ಕೆ ಈ ಸಲ ನೋಡಿ, ನೀ ಏನಾರು ಪ್ರಯತ್ನ ಮಾಡಿ ಕಟ್ಟಪ್ಲೆ ಮಾಡು.
ನೋಡೋಣ ತೋರಿ, ನಡ್ರಿ ಹೋಗೋಣ.
ಹಾಂ, ಯಾಕ ಹುಡುಗ
ಅದು ಒಂದು ನಿಮ್ಮ ಹಳಿ ಬರ್ದ ಕೂಡೋದಿತ್ತ ಕೊಡ್ತಾರೆ ಟೈಮ್ ಎಲ್ಲ.
ಒಳಗೆ ಹಂಗನೂ ಇರ್ತಾವನು.
ಹಾಂ ಹಾಂ, ನೀವು ಎಲ್ಲೆಲ್ಲಿ ಕೊಡ್ಬೇಕಂದ್ರೆ ಅಲ್ಲಿ ಕೊಡೋದಿದ್ರೆ ಕೊಡ್ತಾವ.
ತಿರುಗಾಡಿ ಇವ್ರ ಜೋಡಿ ತಿರುಗಾಡಿ ನನ್ನ ಕಾಲ್ ಮಾಡ್ಕೊತಾವ.
ನೋಡೋಣ, ನೋಡೋ ಪ್ರಯತ್ನ ಮಾಡೋಣ ನಡ್ರಿ.
ನೋಡಿ, ಒಟ್ಟ ನಿಂದು ವಸೀಲ್ ಮ್ಯಾಗ ಬಂದು ನಿಮ್ಮ ದೋಸ್ತಿಗೆ ಏನಾರು ಮಾಡಿ ಒಟ್ಟ
ಹಾಂ, ಏ, ನಮ್ಮ ದೋಸ್ತನ ಮಗಳು ಯಾರ
ಹೇಳ್ತಾರಲ್ರಿ.
ಹೇಳಿ ನಡ್ರಿ ನೋಡೋಣ.
ನೆಂಬಪ್ಲೆ ಮಾಡು ನಮಗೆ.
ನಮ್ಮ ಕೇಳೋಣ,
ಹಾಂ, ಏನೂ ಇಲ್ಲ, ನಿನ್ನ ಕೈಯಾಗ ಇದೆ ಒಟ್ಟು.
ಹೇಳೋಣ ತೋರಿ ದೋಸ್ತನ ನೋಡೋಣ, ಅವರು ನಿಮಗೆ ಕಲಿತು ಅಂದ್ರ.
ಹಾಂ, ಒಟ್ಟು ಏನಾರ ಪ್ರಯತ್ನ ಮಾಡಿ.
ಇದೆ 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 ಮನೆ.
ಹಾಂ, ಇದೆ.
ಬರ್ರಿ, ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಬಾ ಬಾ ಬಲವಂತ ಬಾ.
ಹಾಂ,
ಆರಾಮ್ ದೋಸ್ತ?
ಆರಾಮ್ ನೋಡಪ್ಪ, ಆರಾಮ್ ಬಾ. ಬರ್ರಿ ಬರ್ರಿ, ಮ್ಯಾಲ ಬರ್ರಿ, ಮ್ಯಾಲ ಬರ್ರಿ.
ಮನೆ ಹೇಳಿದಲ್ಲ ಬೀಗರು ಇವ್ರೆ.
ಹಾ ಹಾ ಹಾ, ಏ ಬರ್ರಿ, ಚಲೋ ಬಾ.
ಹಾಂ.
ಬಿಸಿಲಾಗದ್ರ ಬಂದ್ ಚಲೋ ಮಾಡಿದ್ರು ನೋಡ್ರಿ.
ಹ್ಞೂ,
ಬರ್ರಿ ಕುಂದ್ರಿ, ಕುಂದಿರ್ತಾ ನೀರ್ ತೊಗೊಂಬರ್ತಾ ಕುಡ್ಲಿಕ್ಕೆ ನೀರ ಒಂದ್ ಚಾ ವ್ಯವಸ್ಥೆ ಮಾಡ್ತಾ ಮಾತಾಡ್ಕೊಂಡು ಕುಂದ್ರಿ, ಬಂದ್ ನೀರ್ ತೊಗೊಂಬರ್ತಾ.
ಹುಡುಗಿ ಅಪ್ಪನ್ರಿ?
ಹಾಂ,
ಹಾ, ಹುಡುಗಿ.
ಹ್ಞೂ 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 ಹ್ಞೂ
ಒಬ್ಬನೇ ಮಗ, ಒಬ್ಬನೇ ಮಗ ರೀ. ಪ್ರೀತಿಲೆ ಬೆಳೆಸ್ಯಾರ.
ಗೌಡ್ರ ಇದೇ ಊರವ್ರ ಏನ್ರಿ ನೀವು?
ಹ್ಮ್. ಇದೇ ಊರ್ರಿ ನಮ್ದು.
ಹಾಂ ಹಾಂ. ಅವ್ರು ನೀವು ಏನು ದೋಸ್ತರ ಏನ ಬೇಗ್ರ?
ಹಾಂ, ನಮ್ಮ ದೋಸ್ತರ ಮಗ ರೀ ಅವ್ರು.
ದೋಸ್ತರ ಮಗ. ಹಾಂ ಹಾಂ ಹಾಂ.
ಹಾಂ, ದೋಸ್ತರ ಮಗ.
ಅವರಪ್ಪ
ಅವ್ರ ಅಪ್ಪವ್ರು ನೀವು ದೋಸ್ತರು.
ಅವ್ರ ಅಪ್ಪರು ನಾವು ದೋಸ್ತ.
ಹಾಂ ಹಾಂ.
ಬರ.
ಅವರಪ್ಪ ಅವರು.
ಅದೇಗ ಅದೇ ಫೋನ್ ಮಾಡಿದ್ದ, ಹಿಂಗೆ ಬೀಗರು ಬರ್ಲಾಕತ್ತನ್ನ ಬರ್ರಿ ಅನ್ನ ಬಂದೇವು ನಾವು.
ಹಾಂ ಹಾಂ. ಹ್ಞೂ ಗೌಡ್ರ, ಅವ್ರ ಈ ನಿಮ್ಮ ಅಪ್ಪ ಅವ್ರು ಯಾರು ಇವ್ರದು?
ಹಾರ ಅವ್ರ
ಹುಡುಗನಪ್ಪ, ಹುಡುಗಿದಲ್ಲ, ಹುಡುಗನಪ್ಪ.
ಅದೇ ಹುಡುಗನಪ್ಪ ಹಾರ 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 ಮತ್ತೊಂದು ತೋಟದಾಗ ಇರ್ತಾರ ಅವ್ರು.
ಹಾಂ ರೀ.
ಅಲ್ಲಿ
ಹಾಂ ಹಾಂ.
ಎರಡು ತೋಟಗಳವ, ಅವ್ರು ಮತ್ತೊಂದು ಒಂದು ಕಡೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಹಾರ ಸತ್ತಾರ್ರಿ.
ಹಾರ ಮತ್ತೊಂದು ಹೊಲ ಹಂಗಾರ
ಏ ಹಾರ ಹೊಲ ಹಂಗ್ಯಾಕೆ ಮಾತಾಡ್ತಿ? ಹಾರ ತರ ಗೌಡ್ರು, ನೀ ಸತ್ತ ಹಂಗ್ಯಾಕೆ ಮಾತಾಡ್ತಿ? ಹೊಲ ಸುಮ್ ಕುಂದ್ರು, ನೀ ಕರ್ಕೊಂಬರಾಯ್ತು ನಾವು.
ಯಾಕೆ ಒಲೆ ರಜೆ ಸುಮ್ಮಿರು. ದೊಡ್ಡವ್ರು ಮಾತಾಡಕ್ರ ಅಡ್ಡಾಡ ಬರ್ಬಾರ್ದು ಒಲೆ ಹಂಗ.
ಕೇಳ್ಬೇಕಾಗ್ತದ್ರಿ,
ಹಾಂ ಮಾತಾಡ್ಬಾರ್ದು.
ಕಿತಾಪತಿನೇ ಹನ್.
ಕೇಳ್ಬೇಕಾಗ್ತದ್ರಿ.
ಏ ಗಪ್ಪ, ಕಿತಾಪತಿನೇ ಇದ್ದಲ್ಲ ನೀ.
ಅವ್ರ ಇಲ್ಲಿ ಕೇಳಲ್ಲ.
ಮತ್ತೆ ನೋಡ್ಲಿಕ್ಕೆ ಬಂದಲ್ಲ ಅಪ್ಪ ನಾವು ಹಿಂಗೆ ನಮ್ಮ ಹೆಣ್ಣು ಒಳಗೆ ಕೊಳಮಲ ಆತವ, ಏನಾರ ಮಾತಾಡ್ತಾವ ನೋಡಬಾರ್ದು.
ಹಾಂ
ಇವ ಆಗಾವ ಮಾತಾಡೋನೇನ್ರಿ?
ಇನ್ನ ಏನ್ ಹೇಳ್ತಿದ್ ಬರ ಮುಂದೆ 20 ಹೆಣ್ಣು ನೋಡಿದಿರಿ ಕ್ಯಾನ್ಸಲ್, ಹಿಂಗ್ ಮಾತಾಡೋದು ಎಲ್ಲ ಕ್ಯಾನ್ಸಲ್ ಆತವ.
ಹಾ, ಆದ್ರ ನಿಮ್ಕಿ ಮೊದಲೇ ಮಾತಾಡ್ದಂಗ ಕಾಣ್ತಾನ.
ಅವ್ರ ಗೌಡ್ರು ಅವ್ರ ಗಪ್ಪ, ಅವ್ರ ಗೌಡ್ರು ಚಲೋ ಸೊಳ್ಳೆ ಮಗನ ಇಲ್ಲ, ಈ ಮೆಟ್ಟ ಮೆಟ್ಲ ಹೊಡಿಯಪ್ಪ.
ನಾ ಕ್ಯಾನ್ಸಲ್ ಮಾಡ್ಲಿಲ್ರಿ, ನೀವೇ ಹೋಗ್ಬೇಕಂತ.
ಏನ್ ಓದ್ತಿದ್ದೆ
ಹಂಗ ಮಾತಾಡ್ಬಾರ್ದು,
ಮಾತಾಡ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಬಂದಿರ್ತದ, ಸುಮ್ ಶಾಂತಿ ಇರ್ದ್ ಬರ್ಕು. ಹಾ,
ಯಾವ್ದವ್ರು ಬೀಗರು?
ಸಿಂದಗಿಯವ್ರಿ.
ಸಿಂದಗಿ. ಏನ್ ಮಾಡ್ತಾರ?
ಏನಿಲ್ರಿ, ಪುನಾದಾಗ ಒಂದ್ 10 ಇದಾವ್ರಿ ಟ್ಯಾಕ್ಸಿ, ಎಲ್ಲ ಇವ್ರೇ ನೋಡ್ಕೊಂಡ್ ಹೋಗ್ತಾರ. ಒಟ್ಟು ಡ್ರೈವರ್ ಹಚ್ಚಾರ.
ಟ್ಯಾಕ್ಸಿ ಅಂದ್ರೆ ಆಟೋಗಳು ಏನು?
ಹಾ ಹಾ. ಮುಂಬೈದಾಗ 8ರಿಂದ 15 ಟ್ರಕ್ ಅವ್ರಿ.
ಹಾಂ, ಅವೆಲ್ಲ ನೋಡೋರು ಯಾರು ಹಿಂದೆ?
ಅವೆಲ್ಲ ಹಾ ಎಲ್ಲ ಮಂದಿ ಆದ್ರಿ.
ಏ ಎಲ್ಲ ಮಂದಿ ಆದ್ರಿ, ಎಲ್ಲ ಮಂದಿ ಆದ್ರಿ. ಮ್ಯಾನೇಜರ್ ಆರ, ಚೀಫ್ ಇಂಜಿನಿಯರ್ ಹಾರ್ರಿ,
ಹಾಂ ಹಾಂ,
ಹಾ, ಎಲ್ಲ
ಎಲ್ಲ ಹಾರ, ಎಲ್ಲ MD ಅನ್ನ
MD ಎಲ್ಲ.
ಎಲ್ಲ ಹಿಂದೆ ನೋಡ್ಕೊಳಕ್ ಹಾರ.
ಎಲ್ಲ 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 ಅವ್ರವ್ರು, ನಾವೇನು ಮಾಡಲ್ರಿ, ಎಲ್ಲ ಬರೇ ಫೋನ್.
ಗೋವಾದಾಗ ಒಂದ್ 8 ಬೋಟ್ ಅವ್ರಿ. 8 ಬೋಟ್ ಉಸುಕ್ಕ ಔಟ್ ಆಫ್ ಕಂಟ್ರಿ ಹೋಗ್ತದ, ಕೊಟ್ಟಿರ್ತಾರ.
ಅವು ವರ್ಷಿಗೊಮ್ಮೆ ಟೆಂಡರ್ ಕೊಟ್ಟಿದೇವ್ರಿ ಅವು.
ಹೌದು ಎಲ್ಲ.
ವರ್ಷಿಗೆ 1.5 ಕೋಟಿ ರೂಪಾಯಿ ಕೊಡ್ಬೇಕ್ರಿ ಅವ್ರು.
ರೊಕ್ಕ ಎಣಸ್ಲಿಕ್ಕೆ ಸುದ್ದಿಗೆ ಆಳುಗಳ್ರಿ.
ಮತ್ತು ಬಂಡವಾಳ ಭಾಳ ಅದ, ಅದೆಲ್ಲ ಇಟ್ಟು ಮೇಂಟೈನ್ ಹೆಂಗೆ ಆಗ್ತದ?
ಆದ್ರೆ ಎಲ್ಲ ಲೇಬ ಇದು ಹಾರಿ, ಎಲ್ಲ ಅವು MDಗಳು, ಚೀಫ್ ಇಂಜಿನಿಯರಿ ಎಲ್ಲ ಹಾರಿ ಕೇಳ್ತಾವ
ಹ್ಞೂ
ಮೇಲಾಗ್ರಿ ಕೊಡ್ರ ಅವೆಲ್ಲ ಏನು ಇನ್ಕಮ್ ಬರ್ತಾರಲ್ರಿ, ಲೆಕ್ಕಪತ್ರ ಸುದೇ ರೊಕ್ಕ ಎಣಸಕ್ ಸುದೇ ಆಳುಗಳು.
ಹ್ಞೂ ಹ್ಞೂ ಎಲ್ಲ ಹಾಳು.
ಹಾ, ಬರೀ ಮಾಲಕರು ಚೆಕ್ ಮೇಲೆ ಸಹಿ ಮಾಡೋರು.
ಎಲ್ಲ ಎಲ್ಲ.
ಹ್ಞೂ
ಅದ ಅಲ್ಲೇ ಅದಾರ.
ಮಾವಿನ ಹಳ್ಳಿದಿಂದ ನಾವು ಮತ್ತೆ ಸಿಂದಗಿಗೆ ಇದ್ದೇವ್ರಿ.
ಸಿಂದಗಿ ಅಲ್ಲಿ ಏನು?
ಸಿಂದಗಿಗೆ ಅಲ್ಲಿ ಕಾಂಪ್ಲೆಕ್ಸ್ ಅದ ಇದ್ದು ರೀ, ಅಲ್ಲೇ ಎಲ್ಲ ಬಾಡಿಗೆ ಕೊಟ್ಟು ಹೊಳ್ಳಿ ಪುಣಾಕ್ ಹೋದೇವ್ ನಾವು. ಅಲ್ಲೇ ಇದು ಹೆಚ್ಚು ನಡೀತಾವ ಗಳಿಕಿ.
ಈಗ ಇರೋದು ಎಲ್ಲಿ? ಪುಣಾಕ ಏನು ಸಿಂದಗಿ?
ಪುಣಾಕ ಮುಂಬೈಗೆ ಎರಡು ಕಡೆ ಇರ್ತೇವ್ರಿ, ಒಂದ್ ತಿಂಗಳ ಅಲ್ಲಿ, ಒಂದ್ ತಿಂಗಳ ಇಲ್ಲಿ.
ಅವ್ರದ್ದು ಏನ್ರಿ ಬಿಸ್ನೆಸ್ ಮ್ಯಾಗ ಒಂದ್ ಇರ್ತೈತಿ, ಹಿಂಗಾಗಿ ಹಳ್ಳಿ ಕಡೆ ಗಮನ ಹರಿಸಿಲ್ಲ.
ಈ ಕಡೆ ಈಗ ಕಮ್ಮಿ ಮಾಡಿದೇವ್ರಿ.
ಇಲ್ಲ ಹಳ್ಳಿ ಕಡೆ.
ಹಿಂಗಾಗಿ
ಹುಡುಗಿಯರ್ ಈ ಕಡೆ ಚಲೋ ಮೊದಲಾದ್ರ ನಾವು ಕರ್ನಾಟಕದವ್ರ ಎಲ್ಲ ಕರ್ನಾಟಕದೇ ಮಾಡ್ಕೊಂಡ್ರೆ ಒಳ್ಳೇದಾತ ಸಂಸಾರ.
ಹ್ಞೂ ಕರ್ನಾಟಕದೇ ಮಾಡ್ಬೇಕಂತ ವಿಚಾರ ಮಾಡಿ.
ಹಾ ಹಾ ಚಂದ ಆತ.
ಮುತ್ತೆಗಳ ಆಸ್ತಿ ಅದ್ರಿ ಇವ್ರದ್ದು ಮೈನಾಳಿದ
ಹಿಂಗ.
ಏನ ಆದ್ರಿ ಇಲ್ಲೆಲ್ಲ ಕಂಡೀಶ್ ಕೊಟ್ಟಿವು.
10 ಎಕರೆ ಅದ್ರಿ.
ಹಾಂ,
ಹಾ, ಬಾರಾಸೆ ನಿಂಬೆ ಗಿಡ ಅವ್ರಿ.
ಆ ಲಿಂಗದ ಗುಡಿ ಬಲ್ಲಿ, ಹಾ
ಈ ಲಕ್ಷಣ ದಾರಿಗೆ ಇದೆ ನಮ್ದು
ಹಾ,
ಲಚ್ಚಾದಾರಿ ಲಿಂಗದ ಗುಡಿ ಬಲ್ಲಿ ಇವ್ರದ್ದು 10 ಎಕರೆ ಇವ್ರದ್ದೇ ರೀ ಇವ್ರು.
ಬಾರಾಸೆ ನಿಂಬೆ ಗಿಡ ಅವ್ರಿ.
ಮುತ್ಯಾನ ಹೆಸರು.
ಪಾರಸಿ
ಹಾ
ಹಾ,
ತೊಂಬ ಚಾ ತೊಂಬ. ಮತ್ತೆ ಗೌಡ್ರ ಬರುವಂತ ಆರಾಮಲ್ಲ?
ಆರಾಮ ಆರಾಮ.
ಇದು ಹುಡುಗಿ ಚಲೋ ಕಾಣಿಸ್ತಾವ. ನಮ್ಮ ಅಪ್ಪಗದಲ್ಲ ರೀ ಹೊಡೋದು ಮಾತಾಡ್ತಾವ.
ಏ ಪದ್ಧತಿ ಅವ್ರಿ, ಸಂಸ್ಕೃತ ಮನಿ ಅದ.
ನಮಗೆ ಇಂಥದೇ ಬೇಕು, ಇಂಥದೇ ಬೇಕು ನೋಡಪ್ಪ ನಮಗೆ. ಭಾರಿ ಮಾಡು.
ಅಪ್ಪ ಯಾರಿಗೆ ಕೊಡ್ಲಿ?
ಕೊಡು ಚಾ ಕೊಟ್ಟು ಕೊಡ್ತಾಯಿ.
ಕೊಡ್ರಿ ಕೊಡ್ರಿ.
ಚಾ ತಗೋ.
ಇಲ್ಲಿ ಕಮ್ಮ ಆಗ್ಯದ.
ತಗೋ ದೋಸ್ತ, ಚಾ ತಗೋ.
ಇಲ್ಲ ತೋರ್.
ಏ, ತಗೋ, ತಗೋ, ತಗೋ.
ಇರ್ಲಿ ತೋರ್ ತೋರ್.
ನಾ ಚಾ ಕುಡಿಯಲ್ಲ, ನನಗ ಶುಗರ್ ಅದ, ಶುಗರ್ ಅದ.
ಇಲ್ಲ, ನಾನು ಶುಗರ್ ಸ್ವಲ್ಪ ಶುಗರ್ ಅದ.
ನಾ ಒಟ್ಟ ಕುಡಿಯಲ್ಲ, ಚಾನೇ ಕುಡಿಯಲ್ಲ.
ಕುಡಿಯೋ ಚಾ ತಗೋ.
ತೋರಿ ಕೊಡ್ರಿ, ಸಾವಕಾಶ ಕೊಡ್ರಿ.
ಎಷ್ಟು ವರ್ಷ ಆಯ್ತ್ರಿ ಶುಗರ್ ಬಂದು?
ಶುಗರ್ ಬಂದ್ ಮತ್ತೆ 20-30 ವರ್ಷ ಐತ್ರಿ. ಏನ್ ಕೇಳ್ತ್ರಿ? ಅಲ್ಲಿ ಮ್ಯಾಕ್ ಕುಂದ್ರ ಬೈ.
ಇಲ್ಲೇ ಕೂಡುತ್ತಪ್ಪ.
ಇಲ್ಲ ಇಲ್ಲ, ಮ್ಯಾಲ್ ಕೂಡು, ಮ್ಯಾಲ್ ಕೂಡು.
ಹಂಗಲ್ಲ ಬೈ, ಕೂಡೋ ಪದ್ಧತಿ ಅಲ್ಲ ಅದು.
ಮ್ಯಾಲ್ ಕೂಡು, ಮ್ಯಾಲ್ ಕೂಡು.
ಹೌದಾ?
ನೋಡಿ ಹುಡುಗಿ ಮಾತ್ರ ಹಿಂಗ
ಹುಡುಗಿ.
ನೋಡಿ.
ಯಾರು ಕೂಡ ಮಾತಾಡ್ತಿದ್ರಂದ್ರ ನಮ್ಮ ಇದು ಇದು ಏನ್ ಬಾಳೆಹಣ್ಣ ತಂದಿರ?
ಹಾ, ತಂದೆ.
ನಮ್ಮ ರಾಜ, ನಮ್ಮಲ್ಲಿ ಹೆಣ್ಮಕ್ಳು ಯಾರು ಇಲ್ಲ. ಹೇಳು, ನೀನೇ ತಲೆ ಮ್ಯಾಗ ಒಂದ್ ದಸ್ತಿ ಕೊಡ್ತಾ, ದಸ್ತಿ ಹಾಕೋ. ಅಕ್ಕಾಗ ಉಡ್ಯಾದಾಗ ಹಣ್ಣು ಹಾಕು. ಅವ್ರು ಏನ್ ಬೀಗ್ರ ಮಾತಾಡ್ಸ್ತಾರ ಮಾತಾಡ್ಸಲಿ. ನಾವು ನೀ ಹ್ಯಾಂಗ್ ನಮ್ಮಲ್ಲಿ ಹೆಣ್ಮಕ್ಳು ಒಂದಿಲ್ವಾ, ದೊಡ್ಡ ಹೈರಾಣ ಅದ.
ಹುಡುಗಿ ಬಂದಿಲ್ಲ.
ಬಂದಿಲ್ರಿ.
ಹಡಿಬೇಕಿಲ್ರಿ, ಇರೋದ್ ಎರಡು ಮೂರು.
ಏ ಒಂದ್ರ ಒಂದೇ ಹೆಣ್ಮಕ್ಳು ಸಾಕಾರ.
ಯಾನ್ ಬೀಗರಾರ ಇವ್ರು?
ಏ, ಈ ಕಡೆ ಬಾ ಹಿಂಗ.
ಅದೇನು?
ಗೌಡ್ರ, ನೀವೇ ಹೇಳ ಬರಲ್ರಿ, ಎತ್ತಕಮ್ಮ ಹಡಿ ಅಂತ ಹೇಳಿ.
ಉಡ್ಯಾದ ತೋರು.
ಹೇಳ್ಬೇಕ್ರಿ ಹಿರಿಯರ್ ಹೆಂಗ್ ಊರಾಗ.
ಹಾ.
ಇವಾಗ ನಮಗ್ ತಿನ್ನಕ್ ಬೇಕ್ರಿ.
ಬಾಯ್ ಹಿಡ್ಕೊಂಡು ತಿಲ್ಲಕರ ಇಟ್ಕೋ, ಎದಕ್ಕರ ಇಟ್ಕೋ.
ಆಡ ಸತ್ಯ ನೋಡಪ್ಪ, ನಾವು ಬರೇ ತಿರ್ಲಾಕಬೇಕು ಇದು.
ಬರೇ ಊಟ ಹೊಡೆಯೋದು ತಿನ್ನೋದು.
ಇಂಡಿಯಾ ತೋತ್.
ಏನ್ ಬೀಗ್ರ ಮಾತಾಡಿಸ್ತಾರ, ನೀವು ಮಾತಾಡ್ತಾರ?
ದೋವಿ, ನಿನ್ ಹೆಸರೇನು?
ನನ್ನ ಹೆಸರು ರಾಣಿ ರೀ.
ತಂದೆ ಹೆಸರ?
ಸುಲ್ತಾನ್ ಅವ್ರಿ.
ಮತ್ತ್ ತಾಯಿ ಹೆಸರ?
ರೇಷ್ಮಾ ರೀ.
ಮತ್ತ ಸಾಲಿ ಎಷ್ಟು ಕಲ್ತಿ ಬೈ?
10ನೇತಿ ಕಲ್ತೀನ್ರಿ.
ಅಕ್ಕ ತಂಗಿರು ಎಷ್ಟು ಮಂದಿ ನೀವು?
ನಾವ್ ಒಬ್ಬಕ್ನೇ ರೀ.
ಅಣ್ಣ ತಮ್ಮ ಅಣ್ಣ?
ಯಾರು ಇಲ್ರಿ.
ಹೌದಾ? ಸಾಲಿ?
ಸಾಲಿ 10ನೇತಿ ಮುಗ್ದದ್ರಿ, ನಮ್ ಪಪ್ಪ ಬಿಡ್ಸ್ಯಾರಿ.
ಬಿಡ್ಸ್ಯಾರ? ಮನಿ ದೇವ್ರ?
ಹದ್ರಿ ಖಾಜಾರಿ.
ಹೌದಾ? ಗೌಡ್ರ, ಮತ್ತೇನು ವಿಚಾರ ಮಾಡೋದು?
ಏನಿಲ್ಲ, ನಮಗರೆ ಹುಡುಗಿ ಪಾಸ್ ಬಿದ್ದದ. ಮತ್ತ ನಿಮ್ ಮುಂದೆ ಏನಾರ ಗೌಡ್ರು ನೀವು ಕೂಡಿ ಒಟ್ಟ ಏನ್
ಏನು ಸ್ವಲ್ಪ ನಡೆಸಿ ನೋಡೋಣೇನ?
ನಡೆಸಿ ನೋಡ್ಲಿಕ್ಕೆ ನಾವು ನೋಡಿದ್ವಿ ಏನಾಗ.
ನೋಡಿ.
ಅನ್ಸದ ಹುಡುಗಿ.
ಮತ್ತೇನು ಇಲ್ಲ.
ನಾವ್ ಎಂತ ಹುಡುಗಿಯರ್ ನೋಡಿದೇವ್ ಖರೆ, ಈ ಹುಡುಗಿ ಹುಡುಗಿನೇ ನಮಗ ಎಲ್ಲಿ ಗಂಟು ಬಿದ್ದಿಲ್ಲ.
ಕೊಡ್ತಾರ?
ಈಗ ನೋಡ್ರಿ ನಮ್ಮ ಚಂದ.
ಹಾ, ಈಗ ಮತ್ತ
ಚಲೋ.
ಅಡಿಗೆ
ನೀವು ಹಿಂದೆ ಹೋಗೋನೆ ರಾಜ ಆಗಳ ಬರಕರ ಎತ್ತಿದಲ್ಲ.
ಅಡಿಗೆ ಹಂಚೋಟಿ ಪುರ್ತ ಅಂತೂ
ರಾಜ ಆಗಳ ಬರಕರ ಅಲ್ಲಗತ್ತಿದ.
ರಾತ್ರಿ ನನ್ನಪ್ಪ ಇದು ಬೇಕ್ ಮಗಳ ಅಂದ್ರ ಅಂತ ಮಾಡ್ಕೊಟ್ಟಾಳ. ಈಗ ತೋರ್ಸ ಹೆಣ್ಣದ ತೋರ್ಸಬೇಕು, ಮಾಡ ಹೆಣ್ಣದ ಮಾಡೇಬೇಕ್ರಿ ಗೌಡ್ರ. ಅದಕ್ಕೆ ನಿಮ್ಗ ಕರ್ಸಿನ್ರಿ. ನಮ್ಮ ಬಲವಂತನು ಏನ್ ಹೊರಗೆ ನಾವು ದೋಸ್ತನೇನ, ನೀವು ಊರ್ ಗೌಡ್ರ ಇದ್ದೀರಿ. ನೋಡ್ರಿ ಅವ್ರದ್ದು ಹೆಂಗ್ ಹೆಂಗದ ಏನೇನದ ನಾವ್ ಏನು ಕೇಳಲ್ರಿ. ನಿಮ್ ವಿಶ್ವಾಸ ನನ್ಗ ಅದ ರೀ. ನೀವು ಹ್ಞೂ ಅಂದ್ರಿ ಇಲ್ಲಪ್ಪ ಚಲೋ ಅದ, ಅವ್ರ ಆಸ್ತಿ ಅಂತಸ್ತ ಏನೇನದ ಮಾತಾಡ್ರಿ.
ನಾನು ಕೇಳ್ಕೊಂಡಿದ್ರ ಅವರು ಮುಂಬೈಕ ಮತ್ತ
ಇಲ್ಲ, ನೀವು ಮಾತಾಡೋದ್ ಬರ್ರಿ, ನೀವು ಮೊದಲು ಮಾತಾಡ್ಬೇಕು. ನಾನ್ ಮುಂದೆ ಏನೇನದ
ಗೌಡ್ರ ಮುಂದೆ ಹೇಳಿದೆ ಕೇಳಲ್ಲ. ಕೇಳಿ ನಾವೇನ ಈ ಸಲ ಲಗ್ನ ಮಾಡ್ಕೋತೇವ್ರಿ. ಪಾಸ್ ಆದ ಬಳಕೆ ಕೊಡೋರಲ್ಲ ನೀವು ಕೇಳ್ಕೊರ್ ಗೌಡ್ರಿ, ಎಲ್ಲ ಒಂದಿನ ಬಂದ್ ಹೋರಿ.
ಇನ್ನೊಂದ್ ಹೇಳ್ರಿ ಬೀಗ್ರ, ನಮ್ಗೇನ್ ಆಸ್ತಿ ಅಂತ ದೊಡ್ಡದಲ್ಲ, ಚಂದ ಮಾಡ್ಕೊಂತಿರ್ಬೇಕು, ಗಂಡ ಹೆಂಡತಿ ಚಂದ ಇರ್ಬೇಕು. ನನಗಿದು ಒಂದ್.
ಏ ಅವನೇ
ಮತ್ತ್ ನಾಲ್ಕ್ ಮಂದಿ ಊರಾಗ ಹೋದ್ರೆ ಇಲ್ಲಪ್ಪ ಎಂತ ಜೋಡಿ ಅದ ಆಯ್ತ, ಮಂತನ್ ಚಲೋ ಮಂತನ, ಒಳ್ಳೆ ಮಂತನ ಅದ. ಇದೊಂದ್ ಹೆಸರು ಬಂದ್ರ ಸಾಕು ದೋಸ್ತ ಬಲವಂತ. ನನಗೇನ ಅವ್ರ ಆಸ್ತಿ ಅಂತ
ಅವರು ಇಲ್ಲೇ ಕರ್ನಾಟಕದವ್ರು, ಅವ್ರ ಮುತ್ತೆಗಳು ಇಲ್ಲೇ ಮೈನಾಳ್ಯಾಗ ಅವ್ರ ಆಸ್ತಿ ಅದ, ಲಚ್ಚಣ ರೋಡ್ ಲಿಂಗದ ಗುಡಿ ಬಲ್ಲಿ. ಅವ್ರ ಮುತ್ತೆಗಳ ಕಡೆ ಯಾವಾಗ ಹೋದಾರ ನೋಡು, ಮಹಾರಾಷ್ಟ್ರದಾಗ ಯಾರ ಬಿಸ್ನೆಸ್ ತಬ್ಬಿದ್ದಾರ. ಪುನಾಕ್ ಅವ್ರದು, ಬಾಂಬೆಕ್ ಅದ, ಗೋವಾಕ್ ಅದ, ಎಲ್ಲ ಮೇಂಟೈನ್ ಎಲ್ಲ ಬರೀ ಆಳುಗಳ ಮೇಲೆ.
ಸಿಂದಗಿ ಬಿಲ್ಡಿಂಗ್.
ಸಿಂದಗಿ ಬಿಲ್ಡಿಂಗ್ ಅದ.
ಬಿಲ್ಡಿಂಗ್
ಎಷ್ಟೆಲ್ಲ
ಹಂಗೆಲ್ಲ ಸದ್ಯ ಬರ್ತಾನೆ.
ಎಸ್ಟೇಟ್ ಅಂತ
ನೋಡ್ರಿ ಗೌಡ್ರ, ವಿಚಾರ ಮಾಡ್ರಿ, ವಿಚಾರ ಮಾಡಿ
ನಾವು ಹೋಗಿ ನೋಡಿ ಬರೋಣಲ್ಲ.
ಹೋಗ್ಬರೋ, ನಾವ್ ಒಂದಿನ ಹೋಗ್ಬರೋ ಹೇಳ್ರಿ ಅವ್ರಿಗೆ ಟೈಮಿಂಗ್ ಒಂದಿನ ಅವ್ರು ನಾವು ಒಂದಿನ ಹೋಗಿ ಬರಮ್ರಿ.
ಬರ್ರಿ.
ನೋಡ್ರಿ ಬಲವಂತ, ಮತ್ ಹುಡುಗ ಏನ್ ಚಟ ಪಟ ಏನು ಅವೆಲ್ಲ ನಿಮ್ಗೆ ನಾವಂತೂ ನೋಡಲ್ಲ. ಅವ್ರ ಊರಾಗ ನಾವೇನ್ ಬಂದ್ ಸಂಸಾರ ಮಾಡ್ತೇವ ಇಲ್ಲ ಏನ್ ಮಾತ್ರ ಅವು ಚಟ ಕುಡಿ ಈಗ ಮಂದಿ
ಚಟ ಪಟ ಮಾತಾಡತ್ತಾರ ಅವ್ರು, ಎದರ ಚಟ ಏನ್ ಕೇಳು.
ಇರ್ತಾವ್ರಿ ಮಂದಿ, ಕುಡಿಯೋ ಚಟ ಇರ್ತಾವ, ತಿರ್ಗಾ ಚಟ ಇರ್ತಾವ, 108 ಚಟ ಇರ್ತಾವ.
ಮಾತಾಡ್ತಿ.
ನಾ ಮಾತಾಡ್ತೀನಿ ಕುಂದ್ರ, ನಾ ಮಾತಾಡ್ತೀನಿ. ಓ ಗೌಡ್ರ, ಓ ಗೌಡ್ರ, ಓ ಇಲ್ರಿ ಗೌಡ್ರ, ಮಂದಿ ಚಟ ಇರ್ತಾವ್ರಿ, ಇರ್ತಾವ ಊರಾಗ ಕುಡಿಯೋದು.
ಮ್ಯಾಗ ಬರ್ತಿ.
ನಮ್ಮ ಅಪ್ಪ ಕಿಸಬಾಯಿ, ನಮ್ಮ ಅಪ್ಪ ಕಿಸಬಾಯಿ ಐತೀನಿ.
ಕುಂದ್ರಪ್ಪ, ಓ ಗೌಡ್ರ, ಏ ಬಲವಂತ, ಏ ಹೋಗೋ, ಕರ್ಕೊಂಡ್ ಹೋಗ್ಬಿಡು, ಕರ್ಕೊಂಡ್ ಹೋಗ್ರಿ.
ಕಿಸಬಾಯಿ ಐತಿ ಮೊದಲ.
ಏ, ಏ, ನಾನು ಅಪ್ಪ ಏನೋ ಅನ್ಕೊಡಂಗಿಲ್ಲ. ಏ ಸುಂದ್ರಪ್ಪ, ಹೇಳು.
ಇಲ್ಲಿ ಕೇಳ್ ಕೇಳು, ಇಲ್ಲಿ ಕೇಳ್ ಕೇಳ್, ಈ ತರ ಹಾಕೋರು ಇವ್ರು ಎಲ್ಲ ಮಾಡ್ತಾರ. ಇವ್ರಿಗೆ ಬಿಡ್ಲೇನಲ್ಲ, ಇವ್ರ ಮುಖ ನೋಡಿ.
ಏನು ಇಲ್ಲ, ಇದ್ರ ಲೆಕ್ಕ, ಹಾ.
ನಮ್ಮ ಅಪ್ಪ ಕಿಸಬಾಯಿ ಐತ ನೀವು.
ಇಲ್ಲ ಮೌನ ಕುಡಿಯೋದು ಮಾಡೋ ಏನು ಚಟ ಇಲ್ಲ ಹಿಂಗ್ ಹೇಳ್ಬೇಕು. ನೀನೇನು
108 ಚಟ.
ಏ ಬಲವಂತ, ಕರ್ಕೊಂಡ್ ಹೋಗ್ಬಿಡು, ಕರ್ಕೊಂಡ್ ಹೋಗ್ಬಿಡು. ಏ, ನೋಡ್ರಿ, ನೋಡ್ರಿ, ಮೈ ಮೇಲೆ ಮಾಡ್ತಾನ ಅಲ್ಲ.
ಓ ಗೌಡ್ರ, ನೀವ್ ಬರ್ರಿ ತಾತ ಬರ್ರಿ.
ಯಾಕ ಯಾಕ?
ಯಾ ನೀವು ಕೆಸಬಾರ ಮಾತಾಡ್ತಾ ಹೆಣ್ಮಗಳ ಬಿ.
ಏ ನಡಿ ಹೋಗು, ನಡಿ ನಡಿ.
ಏ ಅವು ಮಾವಿನಕಾಯಿ ತೋರೋ ನಮ್ಮ.
ಏ ತಗೋ ನಿನ್ನ ಮಾವಿನಕಾಯಿ.
ಮಾವಿನಕಾಯಿ
ನಿನ್ನ ಮಾವಿನಕಾಯಿ.
ಹೋರಿ ಹೋಪ ಹೋರಿ.
ಉಪ್ಪಿನಕಾಯಿ ಹಾಕೋ, ಉಪ್ಪಿನಕಾಯಿ ಹಾಕೊಂಡು ಹೋಗ್.
ಮಾಯ ಇಟ್ಟೆಲ್ಲ ಫಾಜಿಲ್ ಮಾಡಿ ಮಾವಿನಕಾಯಿ ಇಟ್ಕೊಂಡ್ ಕೂತಾರ ಅಲ್ಲ.
ಇಟ್ಟರ್ನಾಗ ಶಾಣೆ ಆಗ್ಬೇಕು ನಾವು.
ಗೌಡ್ರ, ಇದು ಭಾರಿ ಅಡ್ಡ ಬಿಗಿತನ ಗಂಟ ಬೀಳ್ತಿತ್ತು.
ಸರಿ ಇಲ್ಲ. ಇದು ಏನ್
ನನಗ ಬರ್ನ ಬರ್ನೆ ಅನಸ್ರಿ ಗೌಡ್ರ, ಎಲ್ಲರೂ ಹೂವ ಹಣ್ಣು ಬಾಳೆಹಣ್ಣು ಇಲ್ಲಿ ಗೌಡ್ರ.
ತರ್ತಾರ, ಇವ್ರು ಮಾವಿನಕಾಯಿ ತಂದ್ರ. ಈ ಬೀಗ್ತಾನೆ ಬೇಡ.
ಹೊಳ್ಳಿ ಇಂತ ತರಬೇಡ್ರಿ ಯಾವಾಗನು, ಆ ಕಡೆ ಹೋಗ್ಬಿಡ್ರಿ.
ನೀನು ರಾಂಗ್ ಆಗ್ಬಿಡು, ಕುಂದ್ರ ಹಂಗ ತರ್ಕೊಂಡು.
ಯಪ್ಪ, ನಿನಗೆ ಅತ್ತನ ಹೋಪ್ಪ, ಅವ ಯಾ ನಮ್ಮ ಮನೆ ಹುಟ್ಟನು.
ಏನ್ ಬಿಡು, ಯಾಕಿಲ್ಲಪ್ಪ ಅಂದನ ನಾವು.
ಅವ ಹೊಡೆದು ಹಿಡಿದ ಅಂದ್ರ ಅವನಿಗೆ ಎಲ್ಲೇ ಪ್ಯಾಂಟ್ ಹಂಗೆ ಕಳ್ದ ಬಿಡ್ತೀನಿ ನೋಡ್ ನಾ ಒಂದು.
ನಾ ಈಗ ತೆಳು ಬಂದಾಗ ನಿಮ್ ಭೇಟಿ ಆಗ್ತೀನಿ. ಬರ್ತಾ ನಾನು ಊಟ.
ಊಟ ಮಾಡ್ತೀವಿ ನೋಡ್ರಿ.
ಬೇಡ, ಬೇಡ, ಬೇಡ. ಆಗ್ಯಾದ ಊಟ, ಆಗ್ಯಾದ ಮುಂಜಾನೆ.
ಏನು ತಗೊಂಡು ಊಟ ಮಾಡ್ತೀವಿ?
ಏನು ಮಾಡಿ ಮತ್ ಬಾ ಭೇಟಿ.
ಆಯ್ತು.
ಬರ್ರ, ಇವೆಲ್ಲ ನೋಡು, ಈಗ ಚಲೋ ಅದ ತಮ್ಮ ಕೆಸವೇ ಕಾಣಿಸ್ತಾವೆಲ್ಲ ನನಗೆ. ನಾನು ಕುಡಿಯವ್ರ ಬಿಡವ್ರ.
ನೋಡು ಗೌಡ್ರ ಹೆಂಗ್ ಮಾತಾಡ್ಲಕತ್ತಾರ.
ಅಲ್ಲಿ ಓಲೆ, ಏಯ್, ಅವ ಮುದುಕ ಏನಂತಾನ ಗೊತ್ತದ ಹುಡುಗಿದಪ್ಪ? ಏ, ದಾರುಗಿರು ಕುಡಿತಾನಂತ ನೋಡ್ಯ ನಾನು.
ಕೇಳ್ಬೇಕಾತ್ರಿ.
ಕೇಳು ಕೇಳಿ, ಹಿನ್ನೆಲೆ ಕೇಳಿ, ಮಂದ್ಯಾಗೆ ಕೇಳೋದು.
ರಾಜ, ಎಲ್ಲಿ ಹೆಣ್ಣು ನೋಡ್ದಕ್ಕರ ಹಿಂಗೇನ ಗೌಳಿ?
ಗೌಳಿ ಒಟ್ಟ ಅವಕ್ ಚಪ್ಪಲಿ ಹೊಡ್ಯೋದು, ಇವಕ್ ಚಪ್ಪಲಿ ಹೊಡ್ಯೋದು ಇದೆ.
ಏ, ನಾ ಚಪ್ಪಲಿ ಹೊಡೆದೇನು? ಅವ್ರ ಯಾಕ ಅವ್ರ ಕಡದ ಏನಾರ ತಪ್ಪ ಬರಲ್ಲ, ನಾವು ಸಿಟ್ಟು ಬರ್ತದ ನಮಗ.
ಲೋಲೆ ಜರ, ನನಗೆ ಇಂಥ ವಿಷಯ ಹೇಳ್ಬೇಕಲ್ಲ.
ಏ, ವಿಷಯ
ಹೇಳ್ತಾನ, ಹೇಳಿದ್ರ ಮತ್ತ ಇದ್ರ ಮೈ ಮ್ಯಾಗ ನನಗ್ ಬಿಡಲ್ಲ.
ಚಲೋ ಅವರು. ನಮ್ಮ ಮೂರ್ ಮಂದಿ ಕೂಡಿ ಕೊಡ್ತಿರೋರು.
ಏ ರಾಜ, ಅವ್ರಿಗೆ ಬಲವಂತ ಹೇಳು, ಇದು ಹೋಗದ ಹೋಗದ, ಇದು ಚಲೋದೇ ಫಸ್ಟಿಗೆ.
ನನ್ನ ಕೈಲಾಗಲ್ಲಪ್ಪ ಈ ರೀತಿ.
ಬ್ಯಾರೆ ನೋಡಲ್ಲ.
ನಾನ್ ಈ ಗದ್ದಲ ಹಿಂಗ್ ಮಾಡ್ತೀನಿ.
ಏ, ನಂದ್ ನಾ ನೋಡ್ಕೋತ ಹೋರಪ್ಪ. ಏ ಏ, ನಮ್ ಕೈ ಬಿಡ್ರಿ, ನಮ್ದು ನಾವ್ ನೋಡ್ಕೋತೇವ್.
ನಾನು ಹೋತೆ.
ಏ, ಇಲ್ಲ ಇಲ್ಲ, ಬರ್ರಿ ಬರ್ರಿ ಬರ್ರಿ. ಏ, ನಾ ಒಬ್ಬನೇ ಹೋಲಿ.
ಏ ರಾಜ, ಮಾತಾಡ್ತವ್ರಿಗೆ ಹೋಗು.
ಮೈನ್ಕಾಯಿ ನಮ್ಮ ಇವು.
ಹಾ, ಬಾ ಬಾ ಬಾ, ನಾ ಹೋಗನ್ ಬಾ. ಈ ಲೆಕ್ಕಿನ ಮ್ಯಾಗ ನಮ್ಗೆ ಎಲ್ಲಿ ವರ ಸಿಗಂಗ್ ಕಾಣಿಸಲ್ಲ.